ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವೆ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಬರೀ ಸುಳ್ಳೇ ಹೇಳಿ ತಮ್ಮ ಮಗಳು ಮದ್ವೆನ ಮಾಡ್ಬೇಕು ಅಂತ ಹೊರಟಿರೋ ಪ್ರಿಯನ್ ತಂದೆ ತಾಯಿ. ಕಿರಿ ಮಕ್ಳು ಮದ್ವೆ ಆಗೋಗಿದೆ, ಆದ್ರೆ ಹಿರಿ ಮಗನ್ ಮದ್ವೆನೇ ಸೆಟ್ ಆಗ್ತಿಲ್ಲ. ಸೆಟ್ ಆಗಿರೋ ಈ ಮದ್ವೆ ಯಾವ್ದೇ ವಿಘ್ನಗಳು ಇಲ್ಲದೆ ನಡೆದ್ರೆ ಸಾಕು ಅಂತ ಟೆನ್ಷನ್ ಅಲ್ಲಿರೋ ನಂದ ಅವರು. ಶುಭ ಕಾರ್ಯಕ್ಕೆ 108 ವಿಘ್ನ ಅನ್ನೋ ತರ ಮಾಧವನ್ ಮದ್ವೆಗೆ ವಿಘ್ನಗಳ ಮೇಲ್ ವಿಘ್ನ ಬರ್ತಾನೆ ಇದೆ. ಕಂಕಣ ಕಟ್ಟೋ ಕೈಗೆ ಕೋಳ ಹಾಕಿದ್ರು. ಹಸೆ ಮನೆ ಏರ್ಬೇಕಾಗದಂತ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಮೆಟ್ಲು ಏರಂಗಾಯ್ತು. ಮದ್ವೆ ಮನೆ ತುಂಬಾ ಖುಷಿ ಖುಷಿಯಾಗಿ ಓಡಾಡ್ಕೊಬೇಕಾಗಿದ್ ಮದುಮಗ ವೀಲ್ ಚೇರ್ ಅಲ್ಲಿ ಚೌಲ್ಟ್ರಿಗೆ ಬರಂಗಾಯ್ತು. ಸಾಲ ಕೊಟ್ಟವರು ಚೌಲ್ಟ್ರಿ ಹತ್ರ ಬಂದು ಸಾಲ ತೀರ್ಸೋವರೆಗೂ ಈ ಮದ್ವೆ ನಡೆಯೋದಕ್ ಬಿಡಲ್ಲ ಅಂತ ಹೆದರಿಸ್ತಾರೆ. ಹೇಗಾದ್ರೂ ಮಾಡಿ ಈ ಮದ್ವೆನ ನಡೆಸ್ಲೇಬೇಕು ಅಂತ ಸುಳ್ಳು ಬೀಗ್ರನ್ನ ಕರ್ಕೊಂಡ್ಬಂದಿರೋ ಪ್ರಿಯನ್ ತಂದೆ ತಾಯಿ. ಮಾಜಿ ಪ್ರೇಯಸಿ ಇವಾಗ ಬಂದು ಮಾಧವ ನನ್ಗೆ ಸೇರ್ಬೇಕು, ಈ ಮದ್ವೆ ಆಗೋದಕ್ಕೆ ನಾನ್ ಬಿಡಲ್ಲ ಅಂತ ನಿರ್ಧಾರ ಮಾಡಿದಾಳೆ. ಹೇಗಾದ್ರೂ ಮಾಡಿ ಈ ಮದ್ವೆ ತಡಿಲೇಬೇಕು ಅಂತ ಹೊಂಚಾಕ್ತಿರೋ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್. ಇನ್ನೊಂದು ಕಡೆ ಶ್ರೀಕಂಠು ಈ ಮದ್ವೆನಾರ ನಡೆದ್ರೆ ನಂದ ಮೆರೆಯೋದ್ನ ನಾನ್ ನೋಡಕ್ಕಾಗಲ್ಲ ಅಂತ ಹೇಳಿ ಮದುಮಗಳನ್ನ ರಾತ್ರಿ ಕಿಡ್ನಾಪ್ ಮಾಡ್ಕೊಬನ್ನಿ ಅಂತ ಹುಡುಗರ್ಗೆ ಹೇಳಿದ್ದಾನೆ. ಇಷ್ಟೆಲ್ಲ ಸಾಲದು ಅಂತ ದೇವ್ರು ಇವಾಗ ಒಂದ್ ದೊಡ್ಡ ಪರೀಕ್ಷೆನೆ ಕೊಟ್ಟಿದ್ದಾನೆ. ಇಷ್ಟು ವರ್ಷ ನಂದ ಅವರು ಕಷ್ಟಪಟ್ಟು ಚೀಟಿ ಕಟ್ಟಿದ ದುಡ್ಡು ಮೋಸ ಆಗಿದೆ. ಚೀಟಿಯವನು ಬಾಗ್ಲಾಕೊಂಡು ಹೊರಟೋಗಿದ್ದಾನೆ. ಇವತ್ತಿನ ಎಪಿಸೋಡ್ ಅಲ್ಲಿ ಏನಾಯ್ತು ಅಂತ ಒಂದ್ ಕ್ವಿಕ್ ಆಗಿ ನೋಡ್ಕೊಂಬರೋಣ. ಚೀಟಿ ದುಡ್ಡು ಮೋಸ ಆಗಿದೆ ಅಂತ ಕೇಶವ ಹೇಳೋದ್ನ ಕೇಳಿಸ್ಕೊಂಡ ಫ್ಲವರ್ ಡೆಕೋರೇಷನ್ ಅವನು ದೊಡ್ಡ ರಂಪನೆ ಮಾಡ್ಬಿಡ್ತಾನೆ. ಅಪ್ಪ ಮಗ ಸೇರ್ಕೊಂಡು ತುಂಬಾ ಚೆನ್ನಾಗಿ ಡ್ರಾಮಾ ಆಡ್ತಾ ಇದ್ದೀರಾ, ಎಂತ ಜನ ನೀವು ಅಂತ ಹೇಳಿದಾಗ ಕೋಪ ಬಂದ ಕೇಶವ ಫ್ಲವರ್ ಡೆಕೋರೇಷನ್ ಅವರ ಕೊಳಪಟ್ಟಿ ಇಟ್ಕೊಂಡು ಜಗಳ ಮಾಡ್ತಾನೆ. ಇದರಿಂದ ನೊಚ್ಚಿಗೆದ್ದ ಫ್ಲವರ್ ಡೆಕೋರೇಷನ್ ಅವನು ಚೌಲ್ಟ್ರಿ ಓನರು, ಅಡ್ಗೆ ಮಾಡೋರು, ಫೋಟೋಗ್ರಾಫರ್ ಎಲ್ಲರೂ ಬನ್ನಿ, ನೀವು ಮಾಡ್ತಿರೋ ಕೆಲ್ಸನ ಇಲ್ಲೇ ನಿಲ್ಸಿ, ನೀವು ಮಾಡೋ ಕೆಲ್ಸಕ್ಕೆ ಒಂದೇ ಒಂದ್ ರೂಪಾಯಿ ಈ ವ್ಯಕ್ತಿ ಕೊಡಲ್ಲ ಅಂತ ಹೇಳ್ತಾನೆ. ಆದ್ರೆ ನಾ ಮಾಡೋ ಪ್ರತಿಯೊಂದು ಒಳ್ಳೆ ಕೆಲ್ಸಕ್ಕೂ ಒಂದ್ ಬೆಲೆ ಇದ್ದೇ ಇರುತ್ತೆ, ಅದ್ರ ಫಲ ಲೇಟ್ ಆದ್ರೂ ನಮ್ಗೆ ಸಿಕ್ಕೇ ಸಿಗತ್ತೆ ಅನ್ನೋದನ್ನ ನಾವು ಈ ಎಪಿಸೋಡ್ ಅಲ್ಲಿ ನೋಡ್ಬೋದು. ದುಡ್ಡನ್ನ ಯಾರ್ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆದ್ರೆ ವಿಶ್ವಾಸನ ಸಂಪಾದನೆ ಮಾಡೋದು ಅಷ್ಟು ಸುಲಭ ಅಲ್ಲ. ನಂದಣ್ಣನ್ಗೋಸ್ಕರ ನಾನು ಫ್ರೀಯಾಗಿ ಅಡ್ಗೆ ಮಾಡ್ಕೊಡ್ತೀನಿ ಅಂತ ಹೇಳ್ದ ಅಡ್ಗೆ ಭಟ್ರು. ಇವತ್ತು ನಾನ್ ಈ ಜೀವನ ಮಾಡ್ತಿರೋದು ನಂದಣ್ಣ ಕೊಟ್ಟಿರೋ ಭಿಕ್ಷೆ, ಅವ್ರ ಹತ್ರ ಇವತ್ತಲ್ಲ ನಾನು ಯಾವತ್ತೂ ದುಡ್ಡು ಇಸ್ಕೊಳಲ್ಲ ಅಂತ ಹೇಳ್ದ ಫೋಟೋಗ್ರಾಫರ್. ನಂದಣ್ಣ ಅವ್ರು ಏನು ಅಂತ ನಾವು ಮೊದ್ಲಿಂದ ನೋಡ್ಕೊಂಡ್ ಬರ್ತಾ ಇದೀವಿ. ಅವರು ನನ್ಗೆ ತಂದೆ ಸಮಾನ, ಮಾಧವ ನನ್ಗೆ ತಮ್ಮನ್ ತರ, ಅವ್ರಿಗೋಸ್ಕರ ನನ್ ಚೌಲ್ಟ್ರಿನ ಒಂದಿನ ಫ್ರೀಯಾಗೆ ಕೊಡ್ತೀನಿ ಅಂತ ಹೇಳ್ದ ಚೌಲ್ಟ್ರಿ ಓನರ್. ಇದೇ ಅಲ್ವಾ ಸಾರ್ಥಕತೆ ಅಂತಂದ್ರೆ, ನಾವು ಎಷ್ಟು ದುಡ್ಡು ಮಾಡ್ತೀವಿ ಅನ್ನೋದಲ್ಲ, ಎಷ್ಟು ಜನಗಳನ್ನ ಸಂಪಾದನೆ ಮಾಡ್ತೀವಿ ಅನ್ನೋದೇ ಒಂದು ದೊಡ್ಡ ಉದ್ದೇಶ. ಅದನ್ನ ನಂದಣ್ಣ ಅವರು ತುಂಬಾ ಪ್ರೀತಿಯಿಂದ ಜನಗಳನ್ನ ಸಂಪಾದನೆ ಮಾಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಫ್ಲವರ್ ಡೆಕೋರೇಷನ್ ನಾನ್ ಮಾತ್ರ ಇವ್ರಿಗೆಲ್ಲ ಫ್ರೀ ಆಗಿ ಕೆಲಸ ಮಾಡ್ಕೊಡೋಷ್ಟು ದಡ್ಡ ಅಲ್ಲ, ನಾನ್ ಯಾವ್ದೇ ಕಾರಣಕ್ಕೂ ಫ್ಲವರ್ ಡೆಕೋರೇಷನ್ ಮುಂದುವರ್ಸಲ್ಲ ಅಂತ ಚೌಲ್ಟ್ರಿಯಿಂದ ಹೊಟ್ಟೋಗ್ತಾನೆ. ಇನ್ನೆಲ್ಲ ನೋಡಿದ್ ಪ್ರಿಯನ್ ತಂದೆ ತಾಯಿ, ನಾವು ಇಷ್ಟು ಸುಳ್ಳು ಹೇಳಿದ್ದು ವ್ಯರ್ಥ ಆಗ್ಲಿಲ್ಲ, ಎಂತ ಒಳ್ಳೆ ಬೀಗ್ರು ಸಿಕ್ಕಿದ್ದಾರೆ, ಎಷ್ಟು ಜನಬಲ ಇದೆ ಅವ್ರಿಗೆ, ಇಂಥ ಮನೆಗೆ ನನ್ ಮಗಳನ್ ಕೊಡ್ತಾ ಇರೋದು ತುಂಬಾನೇ ಸಂತೋಷ ಇದೆ ಅಂತ ಮಾತಾಡ್ಕೊಂತಿರ್ತಾರೆ. ಇನ್ನೊಂದ್ ಕಡೆ ರಿಸೆಪ್ಷನ್ಗೆ ಜನರು ಎಲ್ಲರೂ ಬಂದ್ಬಿಡ್ತಾ ಇದ್ದಾರೆ, ಆದ್ರೆ ಫ್ಲವರ್ ಡೆಕೋರೇಷನ್ ಮುಗ್ದಿಲ್ಲ ಅಂತ ಎಲ್ಲರೂ ಆತಂಕದಲ್ಲಿದ್ದಾಗ ಬರ್ತಾಳೆ ನಮ್ಮ ಗೌರಿ.
ಗೌರಿ ಯಾರಪ್ಪ ಅಂತಂದ್ರೆ ನಮ್ಮ ಗೌರಿ ಕಲ್ಯಾಣದ ಸೀರಿಯಲ್ ನಾಯಕಿ ಗೌರಿ. ಅವಳು ಬಂದು, ಅಂಕಲ್ ನೀವು ನನ್ನ ತಂದೆ ಮಾಡಿರೋ ಸಹಾಯನ ನಾವು ತಿರುಗಿಸಿ ನಿಮ್ಗೆ ಋಣ ತೀರ್ಸಕ್ಕೆ ಒಂದು ದೇವ್ರು ಕೊಟ್ಟಿರೋ ಆಪರ್ಚುನಿಟಿ ಇದು, ನಾವೆಲ್ಲ ಡೆಕೋರೇಷನ್ ಮಾಡ್ಕೊಡ್ತೀವಿ, ನೀವು ಏನೇ ಟೆನ್ಷನ್ ಮಾಡ್ಕೋಬಿಡಿ ಅಂತ ಅಲಂಕಾರವನ್ನು ತುಂಬಾ ಅದ್ಭುತವಾಗಿ ಮಾಡ್ಕೊಡ್ತಾಳೆ ನಮ್ ಗೌರಿ. ಕಡೆಗೂ ನಮ್ಮ ಮಾಧವ ಮತ್ತೆ ಪ್ರಿಯವರ ರಿಸೆಪ್ಷನ್ ಅದ್ದೂರಿಯಾಗಿ ತುಂಬಾ ಸಂಭ್ರಮದಿಂದ ನಡೆಯುತ್ತೆ. ಇದೇ ರೀತಿ ನಾಳೆ ತಾಳಿ ಕಟ್ಟೋ ಸಮಯದಲ್ಲಿ ಕೂಡ ಮದ್ವೆ ನಿರ್ವಿಘ್ನವಾಗಿ ನಡೆದ್ಬಿಟ್ರೆ ಸಾಕು. ಬರೋ ವಿಘ್ನಗಳೆಲ್ಲ ನಿವಾರಿಸಿ ಈ ಜೋಡಿ ಹೇಗೆ ಮದ್ವೆ ಆಗ್ತಾರೆ ಅಂತ ನಾವು ಕಾದ್ ನೋಡೋಣ. ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ನಮ್ಮ ಪುಟ್ಟ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.